ನಮಸ್ಕಾರ ಪ್ರಿಯ ವೀಕ್ಷಕರ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ರಲ್ಲಿ ವಿಶೇಷವಾಗಿ ಮೊದಲನೇದಾಗಿ ಬರುವಂತಹ ಹಬ್ಬ, ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ. ಈ ಮಕರ ಸಂಕ್ರಾಂತಿಯ ಹಬ್ಬದ ದಿನದಂದು ಬದಲಾಗ್ತಾ ಇರುವಂತಹ ಗ್ರಹಗತಿಗಳ ಪರವಾಗಿ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯಾದಂತಹ ಪರಿಣಾಮವನ್ನು ಬೀರ್ತದೆ, ಆ ಪರಿಣಾಮ ಅನ್ನುವಂತಹದ್ದು ದ್ವಾದಶ ರಾಶಿಗಳ ಮೇಲೆ ಹೇಗಿರ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ಈ ದ್ವಾದಶ ರಾಶಿಯಲ್ಲಿ ನಾಲ್ಕನೇ ರಾಶಿಯಾಗಿರುವಂತಹ ಕರ್ಕಾಟಕ ರಾಶಿಯವರಿಗೆ ಹೇಗಿದೆ ಅಂತ ನೋಡಿದಾಗ, ಈ ಒಂದು ಕರ್ಕಾಟಕ ರಾಶಿಯವರಿಗೆ ಈ ಒಂದು ಮಕರ ಸಂಕ್ರಮಣ ಬರುವಂತಹ ತಿಂಗಳು ಜನವರಿಯ ಮಾಸದಲ್ಲಿ ಈ ಒಂದು ತಿಂಗಳು ಅನೇಕ ರೀತಿಯಾದಂತಹ ಉತ್ತಮವಾಗಿರುವಂತಹ ಭವಿಷ್ಯ ಅಂತ ನುಡಿಬಹುದಾಗಿದೆ. ಜನವರಿಯ ತಿಂಗಳು ಕರ್ಕಾಟಕ ರಾಶಿಯವರಿಗೆ ವೃತ್ತಿ ಜೀವನದ ದೃಷ್ಟಿಯಿಂದ ಅನುಕೂಲಕರವಾಗಿರ್ತದೆ. ತಿಂಗಳ ಆರಂಭದಲ್ಲಿ ಆರನೆಯ ಮನೆಯಲ್ಲಿ ಸೂರ್ಯ ಮತ್ತು ಮಂಗಳನ ಉಪಸ್ಥಿತಿಯು ನಿಮ್ಮ ಕೆಲಸದ ಸ್ಥಳವನ್ನ ಹೆಚ್ಚಿಸುತ್ತದೆ, ಸ್ಥಾನವನ್ನ ಹೆಚ್ಚಿಸುತ್ತದೆ. ಸ್ಥಾನವನ್ನ ಹೆಚ್ಚಿಸುವುದರ ಜೊತೆಗೆ ನಿಮ್ಮ ಕಾರ್ಯ ಸಾಮರ್ಥ್ಯವನ್ನ ಕೂಡ ಹೆಚ್ಚಿಸುತ್ತದೆ ಕರ್ಕಾಟಕ ರಾಶಿಯವರಿಗೆ. ಜನವರಿ 15ರಂದು ಸೂರ್ಯ ನಿಮ್ಮ ಒಂದು ಏಳನೆಯ ಮನೆಗೆ ಸಾಕ್ತಾ ಇರೋದ್ರಿಂದಾಗಿ ಇದು ನಿಮಗೆ ಉದ್ಯೋಗವನ್ನ ಪಡೆಯಲು ಸಹ ಅನುವನ್ನ ಮಾಡಿಕೊಡ್ತದೆ. ವ್ಯಾಪಾರದ ವಿಷಯದಲ್ಲೂ ಕೂಡ ಈ ತಿಂಗಳು ಸಮೃದ್ಧಿಯಾಗಿರ್ತದೆ. ಬಂಡವಾಳ ಹೂಡಿಕೆಯಿಂದ ನೀವು ವ್ಯಾಪಾರದಲ್ಲಿ ಉತ್ತಮ ಲಾಭವನ್ನ ಗಳಿಸುವಿರಿ. ಈ ತಿಂಗಳು ಈ ಒಂದು ಸೂರ್ಯ ಏನು ಈ ಒಂದು ತಿಂಗಳ ಸಮಯ ಅನ್ನೋದು ಕರ್ಕಾಟಕ ರಾಶಿಯವರಿಗೆ ವಿಶೇಷವಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಪ್ರಯೋಜನಕಾರಿಯಾಗಿದೆ. ಯಾಕೆಂದ್ರೆ ಬುಧ ಮತ್ತು ಶುಕ್ರರಂತಹ ಶುಭಗ್ರಹಗಳು ನಿಮ್ಮ ಐದನೆಯ ಮನೆಯಲ್ಲಿ ಇರುವಂತಹ ಕಾರಣ ಮೂಲಕವಾಗಿ ಹೊಸ ವಿಷಯಗಳನ್ನು ಅಧ್ಯಯನ ಮಾಡಲು ಒಂದು ನಿಮ್ಮನ್ನ ಪ್ರೇರೇಪಿಸ್ತಾರೆ. ಮಧ್ಯಮ ಹಾಗೂ ಮಾಧ್ಯಮ ಆಗಿರಬಹುದು, ಪತ್ರಿಕೋದ್ಯಮ ಆಗಿರಬಹುದು, ವಸ್ತ್ರಶಿಲ್ಪ ಆಗಿರಬಹುದು ಮತ್ತು ಕಲೆಗಳ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂತಹ ಜನರಿಗೆ ಶಾಲೆಯಲ್ಲಿ ಉತ್ತಮವಾದಂತಹ ಕಾರ್ಯನಿರ್ವಹಿಸ್ತಾರೆ. ಆರನೆಯ ಮನೆಯಲ್ಲಿ ಐದನೆಯ ಮನೆಯ ಅಧಿಪತಿಯಾದಂತಹ ಮಂಗಳನು ಸ್ಪರ್ಧಾತ್ಮಕ ಪರೀಕ್ಷೆಗೆ ಅದೃಷ್ಟವನ್ನ ತರಬಹುದಾದಂತಹ ಗ್ರಹವಾಗಿರ್ತಾನೆ. ಹಾಗಾಗಿ ಆ ತಯಾರು ಮಾಡ್ಕೊಳ್ತಾ ಇರುವಂತವು ಕೂಡ ಅನುಕೂಲಕರವಾಗಿದೆ. ರಾಹು ಒಂಬತ್ತನೆಯ ಮನೆಯಲ್ಲಿರೋದ್ರಿಂದಾಗಿ ನೀವು ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ಹೋಗಬಹುದು. ಕೌಟುಂಬಿಕ ಜೀವನಕ್ಕೆ ಸಂಬಂಧಿಸಿದಂತೆ ಕರ್ಕಾಟಕ ರಾಶಿಯವರಿಗೆ ಈ ತಿಂಗಳು ಉತ್ತಮವಾದಂತಹ ತಿಂಗಳು. ಆದಾಗ್ಯೂ ಎಂಟನೆಯ ಮನೆಯಲ್ಲಿ ಕುಳಿತಿರುವಂತಹ ಶನಿಯು ನಿಮ್ಮ ಎರಡನೆಯ ಮನೆಯಲ್ಲಿ ಪೂರ್ಣ ದೃಷ್ಟಿಯನ್ನ ಹೊಂದಿರೋದ್ರಿಂದಾಗಿ ಕೆಲವು ತೊಂದರೆಗಳನ್ನ ಉಂಟು ಮಾಡ್ತಾನೆ. ಆ ಮೂರನೆಯ ಮನೆಯಲ್ಲಿ ಕೇತು ಇರೋದ್ರಿಂದಾಗಿ ಒಡಹುಟ್ಟಿದವರೊಂದಿಗಿನ ಸಂಬಂಧವನ್ನ ಸಕಾರಾತ್ಮಕವಾಗಿರಿಸುವಂತೆ ಮಾಡ್ತಾನೆ. ಪ್ರೀತಿ ಮತ್ತು ಮದುವೆಯ ವಿಷಯಕ್ಕೆ ಬಂದಾಗ ಕರ್ಕಾಟಕ ರಾಶಿಯವರಿಗೆ ತಿಂಗಳ ಆರಂಭವು ತುಂಬಾ ಅನುಕೂಲಕರವಾಗಿರ್ತದೆ. ತಿಂಗಳ ಆರಂಭ ಅನ್ನೋದು ಬಹಳ ಅನುಕೂಲಕರವಾಗಿರ್ತದೆ. ಬುಧ ಮತ್ತು ಶುಕ್ರರಂತಹ ರೊಮ್ಯಾಂಟಿಕ್ ಗ್ರಹಗಳು ನಿಮ್ಮ ಐದನೆಯ ಮನೆಯಲ್ಲಿ ಕಾಲಹರಣ ಮಾಡುತ್ತವೆ ಮತ್ತು ಸಂತೋಷ ತುಂಬುವಂತಹ ವಿಷಯಗಳನ್ನ ಕೂಡ ತರುತ್ತವೆ. ಇದರ ಒಂದು ಪರಿಣಾಮವಾಗಿ ನಿಮ್ಮ ಜೀವನದಲ್ಲಿ ಪ್ರೀತಿ ಉಕ್ಕಿ ಹರಿಯುತ್ತದೆ. ವಿವಾಹಿತರಿಗೆ ಈ ತಿಂಗಳು ಏರಿಳಿತಗಳಿಂದ ತುಂಬಿರುತ್ತದೆ. ತಿಂಗಳ ಆರಂಭವು ಅನುಕೂಲಕರವಾಗಿರುತ್ತದೆ ಮತ್ತು ನಿಮ್ಮ ಜೀವನ ಸಂಗಾತಿ ಏನು, ನಿಮ್ಮ ಜೀವನ ಸಂಗಾತಿ ನಿಮ್ಮ ಜೊತೆಗೆ ಒಡನಾಡಿ ಆಗ್ತಾ ಇರುವಂತಹವರು ಕೂಡ ಜೀವನ ಸಂಗಾತಿಯೊಟ್ಟಿಗೂ ಕೂಡ ಬಹಳಷ್ಟು ಪರಸ್ಪರ ಹೊಂದಾಣಿಕೆಯಿಂದ ಇರುವಂತದ್ದಾಗ್ತದೆ. ಜೀವನ ಸಂಗಾತಿಯೊಂದಿಗಿನ ನಿಮ್ಮ ಜವಾಬ್ದಾರಿಗಳಾಗಿರಬಹುದು, ನಿಮ್ಮ ಒಂದು ಪೂರೈಸುವಿಕೆ ಅನ್ನುವಂಥದ್ದಾಗಿರ್ಬೋದು ಹೆಚ್ಚಾಗ್ತದೆ. ಆದರೆ 15ರ ನಂತರ ಸೂರ್ಯ ಮತ್ತು ಏಳನೆಯ ಮನೆಗೆ ಏನು ಅಧಿಪತಿಯಾಗಿರಲಿದ್ದಾನೆ, ಎಂಟನೆಯ ಮನೆಯಲ್ಲಿ ಪ್ರವೇಶಿಸುವುದರಿಂದಾಗಿ ಸಂಬಂಧಗಳಲ್ಲಿ ಕೆಲವು ಬದಲಾವಣೆಗಳನ್ನ ಕಂಡು ಬರ್ತವೆ. ಅದು ನಿಮಗೆ ನಿರಾಶಾದಾಯಕವಾಗಿರುವಂತದ್ದಾಗ್ತದೆ. ಈ ರೀತಿಯಾಗಿ ಕರ್ಕಾಟಕ ರಾಶಿಯವರಿಗೆ ಮಾಸಿಕ ಜಾತಕದ ಪ್ರಕಾರವಾಗಿ ಆರ್ಥಿಕವಾಗಿ ಮಿಶ್ರಮ ಫಲಿತಾಂಶಗಳು ಏನು ಕೃತವಾಗಿರೋದ್ರಿಂದಾಗಿ 10ನೆಯ ಮನೆಯಲ್ಲಿ ಗುರುವು ನಿಮ್ಮ ಎರಡನೆಯ ಮನೆಗೆ ಐದನೆಯ ಮನೆ ಆರನೆಯ ಮನೆಯಲ್ಲಿ ನೋಡ್ತಾ ಇರೋದ್ರಿಂದಾಗಿ ನಿಮ್ಮ ಆರ್ಥಿಕ ಸ್ಥಿತಿ ಅನ್ನುವಂಥದ್ದು ಹೆಚ್ಚಿಸಲು ಕೂಡ ಸಹಾಯವನ್ನ ಮಾಡ್ತಾನೆ. ಆದಾಗ್ಯೂ ಕೂಡ ಬುಧ ಮತ್ತು ಶುಕ್ರರು ನಿಮ್ಮ ಆರನೆಯ ಮನೆಯಲ್ಲಿ ಪ್ರವೇಶಿಸಿದಾಗ ನಂತರ ನಿಮಗೆ ಈ ಒಂದು ನಂತರದಲ್ಲಿ ಸೂರ್ಯ ನಿಮ್ಮ ಏಳನೆಯ ಮನೆಗೆ ಹೋದಾಗ ನಂತರ ನೀವು ಹಣದ ವಿಷಯದಲ್ಲಿ ಹೆಚ್ಚು ಜಾಗೃತರಾಗಿರಬೇಕು. ತಿಂಗಳ ಆರಂಭದಿಂದ ಸೂರ್ಯ ಮತ್ತು ಮಂಗಳರು ನಿಮ್ಮ ಆರನೆಯ ಮನೆಯಲ್ಲಿರ್ತಾರೆ. ಇದಕ್ಕೂ ಕೂಡ ಮೊದಲು ನೀವು ಆ ಅನಿಯಮಿತವಾದಂತಹ ರಕ್ತದೊತ್ತಡ, ಅನಿಮಿಯಾ ಅಂದ್ರೆ ರಕ್ತದೊತ್ತಡ ಏನು ಬ್ಲಡ್ ಲಾಸ್ ಆಗುವಂಥದ್ದು, ಆರ್ಥಿಕ ಅಧಿಕವಾದಂತಹ ಒಂದು ತಾಪಮಾನ, ತಲೆನೋವು, ಇತರ ಸಮಸ್ಯೆಗಳನ್ನು ಅನುಭವಿಸಬೇಕಾಗ್ತದೆ. ಪರಿಹಾರ: ಗುರುವಾರದ ದಿನದಂದು ಅರಿಶಿಣ ಮತ್ತು ಕುಂಕುಮದ ತಿಲಕವನ್ನ ಹಚ್ಚೋದ್ರಿಂದಾಗಿ ನಿಮಗೆ ಸಾಕಷ್ಟು ಅನುಕೂಲತೆಗಳನ್ನು ನೋಡ್ತಾ ಹೋಗ್ತೀರಿ. ಈ ವಿಧವಾಗಿತ್ತು ಒಂದು ಕರ್ಕಾಟಕ ರಾಶಿಯವರ ಮಾಸ ಭವಿಷ್ಯ ಅನ್ನೋದು ಮಕರ ಸಂಕ್ರಾಂತಿಯ ಗ್ರಹಗಳ ಅನುಕೂಲತೆಯಿಂದ. ಈ ಒಂದು ವಿಷಯವನ್ನು ನೀವು ತಿಳ್ಕೊಂಡ್ರೆ ಇತರರಿಗೂ ಕೂಡ ಈ ಒಂದು ಮಾಸ ಭವಿಷ್ಯದ ಬಗ್ಗೆ ತಿಳಿಸಿ, ನಿಮ್ಮ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ. ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.